ನಮಸ್ಕಾರ ಕನ್ನಡಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಪಿತೃಪಕ್ಷ ಅಂದರೆ ನಮ್ಮ ಭಾಷೆಯಲ್ಲಿ ನಾವು ಇನ್ನೊಂಥರ ಕರಿತೀವಿ, ಮಹಾಲಯ ಅಮಾವಾಸ್ಯೆ ಅಂತ ಕೂಡ ಕೆಲವೊಂದು ಕಡೆ ಕರಿತೀವಿ. ಈ ಒಂದು ಸಮಯದಲ್ಲಿ ಎಷ್ಟು ಅನುಕೂಲ ಅನಾನುಕೂಲ ಎರಡೂ ಇರುತ್ತಾ ಅಥವಾ ಬರೀ ನಮಗೆ ನಷ್ಟಗಳೇ ಇರುತ್ತಾ? ಯಾಕಂದರೆ ಪಿತೃಪಕ್ಷ ಅಂದರೆ ಇದು ನಾವು ಏನು ನಮ್ಮ ಎಮ್ ನಮ್ಮನ್ನು ಅಗಲಿದ ಪೂರ್ವಜರಿಗೆ ಅಥವಾ ನಾವು ತುಂಬ ಪ್ರೀತಿಸುವ ಪ್ರೀತಿ ಪಾತ್ರರಿಗೆ ಅವತ್ತಿನ ದಿನ ಏನಾದರೂ ಎಡೆಯನ್ನು ಇಟ್ಟು ಪೂಜಿಸುವ ದಿನ ಅದು. ಅವತ್ತಿನ ದಿನ ನಮಗೆ ಬರೀ ನಷ್ಟನೇ ಇರುತ್ತಾ, ಕಷ್ಟ ಬರುತ್ತಾ, ಇಲ್ಲ ಲಾಭವೂ ಏನಾರು ಆಗುತ್ತಾ, ಇಲ್ಲಿ ಜೀವನದಲ್ಲಿ ಹೆಂಗಿರ್ತೀವಿ, ಇದನ್ನು ತಿಳ್ಕೊಳ್ಳಿಕ್ಕೆ ಅಂತಲೇ ಇವತ್ತಿಗೆ ನಾನು ಬಂದಿದ್ದೀನಿ ತಿಳಿಸ್ಲಿಕ್ಕೆ ಅಂತಲೇ. ಪಿತೃಪಕ್ಷದ ಸಮಯದಲ್ಲಿ karkataka ರಾಶಿಯವರಿಗೆ ಪೂರ್ವಜರ ಆಶೀರ್ವಾದ. ಹೌದು, ನೀವು ಕೇಳಿಸ್ಕೊಂಡಿದ್ದು ನಿಜನೇ. ಯಾಕೆ ಅಂತಂದರೆ karkataka ರಾಶಿಯವರು ಇವತ್ತಿಗೂ ನೀವು ಜೀವನದಲ್ಲಿ ಒಂದು ಸ್ವಲ್ಪ ಸುಧಾರಣೆ ಕಾಣ್ತೀರಾ ಅಥವಾ ಏನೇ ಕಷ್ಟ ಬಂದರೂ ನಿಮಗೆ ಸ್ವಲ್ಪ ಸುಧಾರಣೆ ಜೀವನದಲ್ಲಿ ಇದೆ ಅಂತ ಅಂದರೆ ಅದಕ್ಕೆ ಕಾರಣನೇ ನಿಮ್ಮ ಪೂರ್ವಜರ ಆಶೀರ್ವಾದ. ಆಯಿತಾ? ದೇವರ ಕೃಪೆಯೂ ಹೌದು, ಹಾಗೂ ನಿಮ್ಮ ಪೂರ್ವಜರು ಮಾಡಿರ್ತಕ್ಕಂಥದ ಒಂದು ಪುಣ್ಯಫಲ. ನಿಮಗೆ ಅದೇನೇ ಕಷ್ಟ ಬಂದರೂ ನೋಡಿ, ನಮ್ಮ ಕುಟುಂಬ ವರ್ಗದವರು ಏನು ಮಾಡಿರ್ತಾರೋ ಮುಂದೆ ಅದು ನಮ್ಮನ್ನು ಕಾಡುತ್ತೆ ಹಾಗೂ ಕಾಯುತ್ತೆ ಕೂಡ. karkataka ರಾಶಿಯವ್ರಿಗೂ ಇದೇ ಆಗ್ತಿರೋದು. ಇನ್ನು ಆದರೆ ಇದರಿಂದ ನಿಮಗೆ ನಷ್ಟ ಇದೆಯಾ ಅಥವಾ ಕಷ್ಟ ಬರುತ್ತಾ ಅಥವಾ ಎಲ್ಲ ಸುಖಕರವಾಗಿರುತ್ತಾ, ಇದನ್ನು ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ. ಈ ಪಿತೃಪಕ್ಷ ಹೇಗೆ ಅಂತಂದರೆ ಈ ಸಾರಿ ಅದು ಗ್ರಹಣ ಯೋಗದಿಂದ ಆರಂಭವಾಗಿದೆ. ಪಿತೃಪಕ್ಷ ಯಾವಾಗಲೂ ಗ್ರಹಣ ಯೋಗದಿಂದನೇ ಶುರುವಾಗುತ್ತೆ ಹಾಗೂ ಗ್ರಹಣ ಯೋಗದಿಂದನೇ ಅದು ಬಂದು ಮುಕ್ತಾಯ ಆಗತ್ತೆ. ಈ ಬಾರಿ ಈ ಥರ ಬಂದಿರೋದ್ರಿಂದ karkataka ರಾಶಿಯವರಿಗೆ ಏನು ಲಾಭ ಇದೆ ಅಥವಾ ಹೆಂಗೆ ಚೆನ್ನಾಗಿರ್ತಾರೆ? ಇನ್ನು ಹದಿನೈದು ದಿನ ನೀವು ಮುಟ್ಟಿದ್ದೆಲ್ಲ ಚಿನ್ನ. ನೀವೇನೇ ಕಾರ್ಯಸಿದ್ಧಿ ಮಾಡ್ಕೊಬೇಕು ಅಂದರೂ ಯಾರೂ ನಿಮ್ಮನ್ನ ತಡಿಲಿಕ್ಕೆ ಆಗಲ್ಲ. ಯಾಕಂದರೆ ನಮಗೂ ಗೊತ್ತು, ಯಾವಾಗಲೂ ಕಷ್ಟ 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 ಅಂತಲೇ ಇರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಸುಧಾರಣೆ ಬರುತ್ತೆ, ಒಂದು ಸ್ವಲ್ಪ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಿಸ್ಬೋದು, ಒಂದು ಒಳ್ಳೆ ಆರ್ಥಿಕತೆ ಸ್ಥಿತಿ ಬರುತ್ತೆ ಅನ್ನುವಾಗ ನಾವು ಅದನ್ನು ಯಾವತ್ತಿಗೂ ಕಳ್ಕೊಳ್ಬಾರ್ದು, ಮಿಸ್ ಮಾಡ್ಕೊಬಾರ್ದು. karkataka ರಾಶಿಯ ಜನಗೆ ಪಿತೃಪಕ್ಷದ ಸಮಯದಲ್ಲಿ ತಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆ ಕಾಣಿಸುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಏನಿದೆ, ತುಂಬ ಕಷ್ಟ, ಕೈಯಲ್ಲಿ ಕಾಸಿಲ್ಲ ಅಂತ ನೀವು ಏನು ಯಾವಾಗಲೂ ಕೊಡ್ತೀರ, ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆ ಕಾಣುತ್ತೆ. ಮತ್ತು ಯಾರ್ಯಾರು ವಿದೇಶಕ್ಕೆ ಹೋಗುವಂತಹ ಒಂದು ಯೋಜನೆಯಲ್ಲಿದ್ದೀರಿ, ನೀವು ಅದನ್ನು ಈ ಬಾರಿ ಈ ಮುಂದಿನ ಹದಿನೈದು ದಿನಗಳಲ್ಲಿ ಸಫಲಗೊಳಿಸ್ಕೋಬೋದು. ನೀವು ಈ ಥರ ಮಾಡಿದ್ದಲ್ಲಿ ನಿಮ್ಮ ಪ್ರಯಾಣಕರ ಸುಖವಾಗಿರುತ್ತದೆ, ನೀವು ಆರೋಗ್ಯಕರವಾಗಿ ಹೋಗಿ ಬರ್ತೀರಾ, ಯಾವುದೇ ಅಡೆ ತಡೆ ಇಲ್ಲದೆ ನಿಮ್ಮ ಕಾರ್ಯವನ್ನು ಸಿದ್ಧಿ ಮಾಡ್ಕೊತೀರಾ.
ಆಯ್ತಾ? ಹಾಗೂ ಬಹಳ ದಿನಗಳಿಂದ ಏನೋ ಒಂದು ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ನಿಮ್ಗದು ಕೈಗೆಟಕ್ತಿರಲ್ಲ. ತುಂಬ ಯೋಜನೆಗಳು ತಲೆಯಲ್ಲಿರುತ್ತೆ, ಆದರೆ ನಿಮ್ಗೆ ಯಾವುದು ಅದು ಮಾಡಲಿಕ್ಕೆ ಆಗ್ತಿರಲ್ಲ. ಆ ಥರ ಏನಾದರೂ ಒಂದು ಕೆಲಸಗಳಿದ್ದಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದದಿಂದ ನೀವು ಅದನ್ನ ಕಾರ್ಯಸಿದ್ಧಿಗೊಳಿಸ್ಕೊಂತೀರ. ಏನೇನು ಕೆಲಸಗಳಿತ್ತು ಎಲ್ಲವನ್ನು ನೀವು ಅದನ್ನು ಮಾಡ್ಕೊತೀರ. ಹಾಗೂ ಮಾತೃದೋಷ, ಪಿತೃದೋಷ, ಈ ಥರ ದೋಷಗಳು ಏನಿರುತ್ತೆ ನೋಡಿ, ಈ ಥರ ದೋಷಗಳಿಂದ ಕೂಡ ನಿಮಗೆ ಮುಕ್ತಿ ಸಿಗುತ್ತೆ. ಆದರೆ ಆಮೇಲೆ ನೀವು ವ್ಯಾಪಾರದಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ಕಾಣ್ತೀರಾ. ಏನೇ ಒಂದು ನಿರ್ಧಾರಗಳನ್ನ ತಗೊಂಡ್ರು ಈ ಮುಂದಿನ ಹದಿನೈದು ದಿನಗಳನ್ನು ನೀವೇನೇ ನಿರ್ಧಾರಗಳು ತಗೊಂಡ್ರು ಅಷ್ಟು ನಿರ್ಧಾರಗಳು ನಿಮ್ಮ ಕೈಗೂಡುತ್ತೆ. ನೀವು ಎಂಥ ಒಂದು ದೊಡ್ಡ ನಿರ್ಧಾರವನ್ನು ನೀವು ಜೀವನದಲ್ಲಿ ತಗೊಬೇಕು ಅಂತ ಅಂದ್ಕೊಂಡ್ರು ಸಫಲವಾದ ಸಮಯ ಯಾವುದಂದರೆ ಈ ಮುಂದಿನ ಹದಿನೈದು ದಿನಗಳು ಅಂತ ನಾನು ಹೇಳ್ಬರ್ತೀನಿ. ಮತ್ತು ಯಾರ್ಯಾರು ವ್ಯಾಪಾರದಲ್ಲಿ ಇರ್ತೀರೋ ನಿಮಗೆ ಉತ್ತಮ ಲಾಭ ಇರುತ್ತೆ. ಈ ರಾಶಿಚಕ್ರ ಚಿಹ್ನೆಯ ಉದ್ಯೋಗಿಗಳು ಉದ್ಯೋಗದಲ್ಲಿ ತುಂಬ ಬದಲಾವಣೆಯನ್ನು ಕಾಣಿಸ್ತಾರೆ, ತುಂಬಾನೇ ಬದಲಾವಣೆ ಕಾಣ್ತೀರಾ. ಹಾಗೂ ಸಂಗಾತಿ ಜೊತೆಗೆ ಯಾರ್ಯಾರು ತುಂಬ ಮನಸ್ತಾಪಗಳಿರುತ್ತೆ, ನಮ್ಮ ಸಂಸಾರ ಸರಿ ಇಲ್ಲ ಅಂತ ಯಾರು ತುಂಬ ಹೇಳ್ತೀರಾ ನೋಡಿ, ನಿಮ್ಮ ಸಂಗಾತಿಯ ಜೊತೆ ಉತ್ತಮ ಒಡನಾಟ ಇಟ್ಕೊಂಡು ಜೀವನದಲ್ಲಿ ಒಂದು ಸುಧಾರ ಸುಧಾರಣೆಯನ್ನು ಕಾಣ್ತೀರಾ. ಇದರ ಏನಾದ್ರು ಪರಿಹಾರ ಬೇಕಿದ್ದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ಕಷ್ಟ ಇದ್ದಲ್ಲಿ ಅಥವಾ ಏನಕ್ಕಾದ್ರೂ ನಿಮಗೆ ಸಮಸ್ಯೆ ಅನುಮಾನವಿದ್ದಲ್ಲಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ, ನಿಮ್ಗೆ ಯಾವ ಸಮಸ್ಯೆ ಇದೆ ಅಂತ ನಾನು ಖಂಡಿತವಾಗ್ಲೂ ಅದನ್ನ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ ಸ್ನೇಹಿತರೆ.